ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ಸಂಗ್ರಹ ಭಾಗವತದ ಮೂರನೆಯ ಅಧ್ಯಾಯವಾದ ಭಾಗವತ ಎಂದರೇನು ಎಂಬ ಭಾಗಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಪರೀಕ್ಷಿದ್ರಾಜನು ಹಸಿವು ನೀರಡಿಕೆಗಳಿಂದ ನೀರಡಿಕೆಗಳಿಂದ ಬಳಲಿದವನಾಗಿ ಋಷಿಯೊಬ್ಬನ ಆಶ್ರಮಕ್ಕೆ ಹೋಗಿ ಆತ ಸಮಾಧಿ ಸ್ಥಿತಿಯಲ್ಲಿ ಇರುವನು ಎಂದು ತಿಳಿಯದೆ ಆತನ ಕೊರಳಿಗೆ ಸತ್ತ ಹಾವೊಂದನ್ನು ಹಾಕಿಬಿಡುತ್ತಾನೆ. ಕೋಪದಿಂದ ಮಾಡಿದ ಈ ಕೃತ್ಯವನ್ನು ಕಂಡು ಆ ಋಷಿಯ ಪುತ್ರನು ಬಾಲಕನಾಗಿದ್ದುದರಿಂದ ಇದು ಆತ ಯಾರೆಂದು ತಿಳಿಯದೆ ಆತನಿಗೆ ಇನ್ನು ಒಂದು ವಾರದಲ್ಲಿ ಸಾವು ಬರಲಿ ಎಂದು ಶಪಿಸಿ ಬಿಡುತ್ತಾನೆ. ಆ ಶಾಪದ ಕಾರಣದಿಂದಾಗಿ ಪರೀಕ್ಷಿದ್ರಾಜನು ಜೀವನದಲ್ಲಿ ವೈರಾಗ್ಯವನ್ನು ತಾಳಿ ಪುತ್ರನಾದ ಜನಮೇಜಯನಿಗೆ ಪಟ್ಟಕಟ್ಟಿ ತಾನು ಆ ಗಂಗಾ ನದಿಯ ತೀರದಲ್ಲಿ ತನ್ನ ದೇಹವನ್ನು ಬಿಡಲು ಸಿದ್ಧನಾಗುತ್ತಾನೆ. ಆ ಸಂದರ್ಭದಲ್ಲಿಯೇ ಶುಕ ಮುನೀಂದ್ರನು ಶುಕ ಮಹರ್ಷಿಯು ಅಲ್ಲಿಗೆ ಬಂದು ಆತನಿಗೆ ಭಾಗವತದ ಕಥೆಗಳನ್ನು ಹೇಳುತ್ತಿರುವನು. ಶ್ರೀ ಶುಕ ಮುನೀಂದ್ರನು ಹೇಳಿದನು, ಎಲೈ ರಾಜನೇ, ನೀನು ಕೇಳಿದ ಪ್ರಶ್ನೆಯು ಜಗತ್ತಿಗೆ ಹಿತಕರವಾದುದು, ಜ್ಞಾನಿಗಳು ಒಪ್ಪುವಂತಹುದು. ಏಕೆಂದರೆ ಹಿಂದಿನ ಭಾಗದಲ್ಲಿ ಪರೀಕ್ಷಿದ್ರಾಜನು ಕೇಳಿದ ಪ್ರಶ್ನೆ, ಮರಣಕ್ಕೆ ಸಿದ್ಧನಾಗಿರುವ ನಾನು ಏನು ಮಾಡಬೇಕು ಎಂಬುದನ್ನು ಹೇಳು, ನೀನು ಮರಳಿ ಸಿಕ್ಕತಕ್ಕವನಲ್ಲ ಎಂದು ಶುಕ ಮಹರ್ಷಿಯನ್ನು ಕೇಳಿರುತ್ತಾನೆ. ಆ ಪ್ರಶ್ನೆಯು ಜಗತ್ತಿಗೆ ಹಿತಕರವಾದುದು, ಜ್ಞಾನಿಗಳು ಒಪ್ಪುವಂತಹುದು, ಎಲ್ಲರೂ ತಿಳಿಯಬೇಕಾದುದು ಎಷ್ಟೋ ಇರುವುದು. ನಿದ್ದೆಗೆ ರಾತ್ರಿಯನ್ನು, ಸಂಪಾದನೆಗೆ ಹಗಲನ್ನು ಮೀಸಲು ಮಾಡಿರುವ ಮಾನವನು ತನ್ನ ಹೆಂಡತಿ ಮಕ್ಕಳಿಗಾಗಿ ಒದ್ದಾಡುತ್ತಾ ತನಗೆ ಮರಣವು ಬರುವುದು ಎಂಬುದನ್ನೇ ಮರೆತು ಬಿಡುವನು. ಅದರಿಂದ ಇದ್ದುದರಲ್ಲಿ ಬಿಡುವು ಮಾಡಿಕೊಂಡು ಶ್ರೀಹರಿಯನ್ನು ಸ್ಮರಣೆ ಮಾಡಬೇಕು. ಶಾಸ್ತ್ರಗಳೆಲ್ಲವೂ ಮರಣಕಾಲದಲ್ಲಿಯಾದರೂ ನಾರಾಯಣ ಎನ್ನಿರೋ ಎಂದು ಬೋಧಿಸುತ್ತಿರುವವು. ಹೀಗೆ ನಾರಾಯಣ ಕಥೆಗಳನ್ನು ಹೇಳುವ ಶಾಸ್ತ್ರವು ಭಾಗವತವು. ಇದು ವೇದಕ್ಕೆ ಸರಿಸಮವಾದುದು. ಇದನ್ನು ಈ ಕಲಿಯುಗದ ಆದಿಯಲ್ಲಿ ನಮ್ಮ ತಂದೆಯಾದ ವ್ಯಾಸ ಮಹರ್ಷಿಯು ರಚಿಸಿದನು. ನಾನು ಅಂದರೆ ಶುಕ ಮಹರ್ಷಿಯು ಈ ಶ್ರೀಹರಿಯ ಕಥೆಗಳ ಮೇಲಿನ ಆಸೆಯಿಂದ ಈ ಭಾಗವತವನ್ನು ಕಲಿತೆನು. ಈ ಭಾಗವತವನ್ನು ಈಗ ನಾನು ನಿನಗೆ ಹೇಳುವೆನು. ಮನುಷ್ಯನು ಜೀವಂತನಾಗಿರಲಿ, ಮರಣವನ್ನು ಸಮೀಪಿಸಿರಲಿ, ಭಾಗವತವನ್ನು ಕೇಳುವುದರಿಂದ ಉತ್ತಮವಾದ ಕಾರ್ಯವನ್ನು ಮಾಡಲ ಭಾಗವತವನ್ನು ಕೇಳುವುದಕ್ಕಿಂತಲೂ ಉತ್ತಮವಾದ ಕಾರ್ಯವನ್ನು ಮಾಡಲಾರನು. ಇದನ್ನು ಕೇಳಿದರೆ ಮುಕುಂದನ ಪಾದಗಳಲ್ಲಿ ಭಕ್ತಿಯುಂಟಾಗುವುದು.
ಹಿಂದೆ ಖಟ್ವಾಂಗನೆಂಬ ಅರಸನಿದ್ದನು. ಆತನು ದೇವತೆಗಳ ಜೊತೆ ಸೇರಿ ರಾಕ್ಷಸರ ಮೇಲೆ ಯುದ್ಧ ಮಾಡಿ ಗೆದ್ದನು. ದೇವತೆಗಳು ಸಂತೋಷಪಟ್ಟು ನಿನಗೇನು ಬೇಕು ಎಂದು ಕೇಳಿದರು. ಆತನು ಮೊದಲು ನನಗೆ ಆಯಸ್ಸೆಷ್ಟಿದೆ ಹೇಳಿ ಎಂದನು. ಅವರು ಎರಡು ಮುಹೂರ್ತವಿದೆ ಎಂದರು. ಆತನು ಕೂಡಲೇ ಭೂಮಿಗೆ ಬಿದ್ದು ಭಗವದ್ಧ್ಯಾನ ಪರಾಯಣನಾಗಿ ಮುಕ್ತಿಯನ್ನು ಪಡೆದನು. ರಾಜ, ನಿನಗೆ ಇನ್ನೂ ಏಳು ದಿನವಿದೆ. ನೀನು ಖಟ್ವಾಂಗನಂತೆಯೇ, ಅಂದರೆ ಶುಕಮುನಿಯು ಇಲ್ಲಿ ಪರೀಕ್ಷಿತ್ ರಾಜನಿಗೆ ಹೇಳುತ್ತಿರುವುದು, ನಿನಗೆ ಇನ್ನೂ ಏಳು ದಿನವಿದೆ. ನೀನು ಖಟ್ವಾಂಗನಂತೆಯೇ ಮಾಡಿ ಮುಕ್ತಿಯನ್ನು ಸಂಪಾದಿಸಿಕೊ. ಮನಸ್ಸು ಚಲಿಸಿದ ಚಲಿಸದಂತೆ ಶ್ರೀಹರಿಯ ಪಾದಗಳಲ್ಲಿ ನಿಂತರೆ ಆತನು ತಪ್ಪದೇ ದರ್ಶನವೀಯುವನು. ಅದೇ ಧಾರಣವು. ಶುದ್ಧವಾದ ಮನಸ್ಸುಳ್ಳವರಿಗೆ ಇದು ಅತಿ ಸುಲಭ. ರಾಜನು ಈ ಮಾತನ್ನು ಕೇಳಿ ಶುಕಮುನೀಂದ್ರನನ್ನು ಹೀಗೆ ಕೇಳುತ್ತಾನೆ. ಎಲೈ ಬ್ರಹ್ಮವನ್ನು ಬಲ್ಲ ಮುನೀಂದ್ರನೇ, ನೀನು ಹೇಳಿದ ಧಾರಣೆಯನ್ನು ಬೆಳೆಸುವುದೆಂತು? ಏನು ಮಾಡಿದರೆ ಮನಸ್ಸು ಶುದ್ಧವಾಗುವುದು? ಅದನ್ನು ಹೇಗೆ ಮಾಡುವುದು? ಆಗ ಶುಕಮುನೀಂದ್ರನು ಹೇಳಿದನು, ಮನಸ್ಸು ಅಶುದ್ಧವಾಗಿ ಚಂಚಲವಾಗಿರುವುದಕ್ಕೆ ಶ್ವಾಸ, ಆಸನ, ಸಂಗ, ಇಂದ್ರಿಯ ಇವು ಕಾರಣಗಳು. ಇದನ್ನು ಒಂದೊಂದಾಗಿ ಗೆದ್ದರೆ ಮನಸ್ಸು ಚಾಂಚಲ್ಯವನ್ನು ಬಿಡುವುದು. ಹಾಗೆ ಚಾಂಚಲ್ಯವನ್ನು ನೀಗಿಕೊಂಡು ಸ್ಥಿರವಾದ ಮನಸ್ಸನ್ನು ಭಗವಂತನ ಚರಣಾರವಿಂದದಲ್ಲಿ ಇಡಬೇಕು. ಹಾಗೆ ಮಾಡಿದರೆ ಮನಸ್ಸು ಶುದ್ಧಿಯಾಗುವುದು. ಇದೇ ಧಾರಣೆಯು. ಪೂರ್ವದಲ್ಲಿ ನಾರಾಯಣನ ನಾಭಿ ಕಮಲದಿಂದ ಬ್ರಹ್ಮನು ಹುಟ್ಟಿದನು. ಆ ಬ್ರಹ್ಮನು ಹೀಗೆ ಧಾರಣೆ ಮಾಡಿದನು. ಅದರಿಂದ ನಾರಾಯಣನು ಸಂತುಷ್ಟನಾಗಿ ಆತನಿಗೆ ಸೃಷ್ಟಿಯನ್ನು ಮಾಡುವುದು ಹೇಗೆ ಎಂಬುದು ನೆನಪಿಗೆ ಬರುವಂತೆ ಮಾಡಿದನು. ಆಗ ಬ್ರಹ್ಮನು ಲೋಕಲೋಕಗಳನ್ನೆಲ್ಲ ಸೃಷ್ಟಿ ಮಾಡಿದನು. ಇದು ಧಾರಣೆಯ ಫಲವು. ಪರಮಾತ್ಮನನ್ನು ಪಡೆಯುವುದು ಬ್ರಹ್ಮನು ಮಾಡಿದ ಸೃಷ್ಟಿಗಿಂತಲೂ ಹೆಚ್ಚಿನದು. ಪರಮಾತ್ಮನಲ್ಲದೆ ಇನ್ನೇನು ಬೇಡ ಎಂದವನಿಗೆ ಪರಮಾತ್ಮನು ಸಿಕ್ಕುವನು. ಪರಮಾತ್ಮ ಲಾಭಕ್ಕಿಂತ ದೊಡ್ಡದಾದ ಬೇರೆ ಲಾಭವಿಲ್ಲ. ಪರಮಾತ್ಮನನ್ನು ಪಡೆದವನ ಹೃದಯವು ಆನಂದದಿಂದ ತುಂಬಿ ಹೋಗುವುದು. ಆತನಿಗೆ ಪರಮಾತ್ಮನ ಧ್ಯಾನವಲ್ಲದೆ ಇನ್ನೇನು ಬೇಕಾಗುವುದಿಲ್ಲ. ಅದರಿಂದ ವಿವೇಕಿಗಳು ಪರಮಾತ್ಮನ ಧ್ಯಾನವನ್ನು ಬಿಟ್ಟು ಇನ್ನೇನನ್ನೂ ಬಯಸುವುದಿಲ್ಲ. ಮಹಾತ್ಮರು ತಮ್ಮ ಹೃದಯದಲ್ಲಿ ಶಂಖ ಚಕ್ರ ಗದಾ ಪದ್ಮಧಾರಿಯಾದ ಮಹಾವಿಷ್ಣುವನ್ನು ಧ್ಯಾನಿಸುವರು. ಮಹಾವಿಷ್ಣುವಿನ ಕಥೆಯನ್ನು ಕೇಳಬೇಕು, ಹೇಳಬೇಕು, ಆತನ ಸ್ಮರಣವನ್ನು ಮಾಡುತ್ತಿರಬೇಕು. ಯಾರ ಕಿವಿಗಳಲ್ಲಿ ಆತನ ಕಥೆಯು ಅಂದರೆ ಶ್ರೀಹರಿಯ ಕಥೆಯು ತುಂಬಿರುವುದು ಅವರೇ ಜ್ಞಾನಿಗಳು. ಅವರ ಮನಸ್ಸು ಶುದ್ಧವಾಗುವುದು. ಅವರು ಕೊನೆಯಲ್ಲಿ ಆ ಪುರುಷೋತ್ತಮನನ್ನು ಪಡೆಯುವರು. ರಾಜನೇ, ಎಷ್ಟೋ ದೇವತೆಗಳಿರುವಾಗ ಶ್ರೀಹರಿಯನ್ನೇ ಏಕೆ ಸ್ಮರಿಸಬೇಕು ಎನ್ನುವೆಯೋ? ಕಾರಣವನ್ನು ಕೇಳು. ಅನ್ಯ ದೇವತಾ ಭಜನವು ಅಲ್ಪವಾದ ಫಲವನ್ನು ಕೊಡುವುದು. ಶ್ರೀ ಹರಿಭಜನವು ಪೂರ್ಣ ಫಲವನ್ನು ಕೊಡುವುದು. ಆ ಪೂರ್ಣ ಫಲವೇ ಮೋಕ್ಷವು. ಅದರಿಂದ ಮುಕ್ತಿಯು ಬೇಕು ಎನ್ನುವ ಯಾರು ತಾನೇ ಮುಕುಂದನನ್ನು ಭಜಿಸುವುದಿಲ್ಲ ಎಂದು ಶುಕಮುನಿಯು ರಾಜನಿಗೆ ಬೋಧಿಸಿದನು. ಸೂತನು ಹೀಗೆ ಹೇಳಿದುದನ್ನು ಕೇಳಿ ಶೌನಕಾದಿಗಳೆಲ್ಲರೂ ಹೇಳು ಕೇಳುತ್ತಾರೆ, ಪಾಂಡವರ ಮೊಮ್ಮಗನಾದ ಪರೀಕ್ಷಿತನು ಆಟವಾಡುವ ವಯಸ್ಸಿನಲ್ಲಿ ಶ್ರೀ ಹರಿಪೂಜೆಯ ಆಟಗಳನ್ನೇ ಆಡುತ್ತಿದ್ದ ಮಹಾಭಾಗವತನು. ಶುಕಮುನೀಂದ್ರನಾದರೂ ವಾಸುದೇವನ ಮಹಾಭಕ್ತನು. ಇವರಿಬ್ಬರೂ ಸೇರಿದಾಗ ಹರಿಕಥಾಮೃತವು ಯಾವ ಯಾವ ರೂಪದಲ್ಲಿ ಪ್ರವಹಿಸಿತು? ಎಲೈ ಪೌರಿನ ಪೌರಾಣಿಕೋತ್ತಮನೇ, ಅದೆಲ್ಲವನ್ನು ನಮಗೆ ಹೇಳು. ಯಾವನು ಆ ಪರಮಾತ್ಮನ ಸತ್ಕಥೆಯಲ್ಲಿ ಒಂದು ಕ್ಷಣವನ್ನಾದರೂ ಕಳೆಯುವನು ಅವನ ಜನ್ಮವೇ ಸಾರ್ಥಕವು. ಹಾಗೆ ಹರಿಕಥೆಗಳನ್ನು ಕೇಳದೆ ಶ್ರೀಹರಿಯನ್ನು ಸ್ಮರಿಸದೇ ಇರುವ ಜೀವನವೂ ಒಂದು ಜೀವನವೇ. ಮರಗಳು ಬೆಳೆಯುವವು, ತಿಥಿಗಳು ಉಸಿರಾಡುವವು, ಗ್ರಾಮ ಗ್ರಾಮಗಳಲ್ಲಿಯೂ ಪಶುಗಳು ತಿನ್ನುವವು, ಹೆಣ್ಣು ಗಂಡು ಸೇರುವವು. ಯಾರ ಕಿವಿಗಳು ಒಮ್ಮೆಯಾದರೂ ಶ್ರೀ ಹರಿಕಥಾಮೃತವನ್ನು ಪಾನ ಮಾಡಿಲ್ಲವೋ ಅಂಥವರು ಹಂದಿ, ಒಂಟೆ, ಕತ್ತೆ, ನಾಯಿ ಇವುಗಳಂತೆಯೇ ಪಶುಜಾತಿಗೆ ಸೇರಿದವರು. ಅಷ್ಟೇ ಅಲ್ಲ, ಅಂಥವರ ಕಿವಿಗಳು ಬಿಲಗಳು. ಶ್ರೀಹರಿಯನ್ನು ಹೊಗಳದ ನಾಲಿಗೆಯು ಕಪ್ಪೆಯ ನಾಲಿಗೆಯು. ಮುಕುಂದನ ಚರಣಾರವಿಂದಗಳಿಗೆ ವಂದಿಸದ ತಲೆಯು ಕಿರೀಟಧಾರಿಯಾಗಿದ್ದರೂ ಕಲ್ಲಿನಂತೆ ಭಾರವೇ ಸರಿ. ಶ್ರೀಕೃಷ್ಣನನ್ನು ಪೂಜಿಸದ ಕೈಗಳು ಚಿನ್ನದ ಕಂಕಣವನ್ನು ಧರಿಸಿದ್ದರೂ ಅವು ಮರಗೈಗಳೇ ಸರಿ. ಮಹಾವಿಷ್ಣುವಿನ ರೂಪಗಳನ್ನು ನೋಡದ ಕಣ್ಣುಗಳು ನವಿಲು ಗರಿಯ ಕಣ್ಣುಗಳಂತೆ. ಶ್ರೀ ವಿಷ್ಣುವಿನ ಕ್ಷೇತ್ರಗಳಿಗೆ ಹೋಗದ ಕಾಲುಗಳು ಮರಗಾಲುಗಳು. ಭಾಗವತರನ್ನು ಪೂಜಿಸದವನು ಬದುಕಿರುವ ಹೆಣವು. ಶ್ರೀ ಹರಿನಾಮಗಳನ್ನು ಕೇಳಿ ಯಾರ ಹೃದಯವು ಕರಗುವುದಿಲ್ಲವೋ, ಯಾರ ಕಣ್ಣಿನಲ್ಲಿ ಆನಂದ ಬಾಷ್ಪಗಳು ಉದುರುವುದಿಲ್ಲವೋ, ಯಾರ ಮೈಯು ಜುಮ್ಮೆನ್ನುವುದಿಲ್ಲವೋ ಅವನು ಕಲ್ಲು ಎಂದೇ ಹೇಳಬೇಕು. ಜೊತೆಗೆ ಎಲೈ ಭಾಗವತೋತ್ತಮನೇ, ನೀನು ಕೇಳುವವರ ಕಿವಿಗೆ ಇಂಪಾಗುವಂತೆ, ಮನ ಕರಗುವಂತೆ, ಶ್ರೀಕಾಂತನ ಭಕ್ತಿಯು ಬೆಳೆಯುವಂತೆ ಕಥೆಗಳನ್ನು ಹೇಳಬಲ್ಲವನು. ಅದರಿಂದ ಆತ್ಮವಿದ್ಯಾ ವಿಶಾರದನಾದ ಶುಕಮುನೀಂದ್ರನು ಮಹಾಭಕ್ತನಾದ ಪರೀಕ್ಷಿತನಿಗೆ ಏನೇನು ಹೇಳಿದನೋ ಅದೆಲ್ಲವನ್ನೂ ಹೇಳು. ಸೂತನು ಹಾಗೆಯೇ ಆಗಲೆಂದು ಹೇಳಿದನು. ಶ್ರೀ ಶುಕಮುನೀಂದ್ರನ ಮಾತುಗಳನ್ನು ಕೇಳಿ ಪರೀಕ್ಷಿತನು ಈತನು ಹೇಳಿದಂತೆ ಭಜಿಸಬೇಕೆಂದರೆ ಶ್ರೀಕೃಷ್ಣನನ್ನೇ ಭಜಿಸಬೇಕು ಎಂದು ನಂಬಿದನು. ಶ್ರೀಕೃಷ್ಣನನ್ನು ಪಡೆಯುವುದು ಹೊರತು ಇನ್ನೇನೂ ಬೇಡವೆಂದು ದೃಢ ಮಾಡಿಕೊಂಡನು. ಭಗವಂತನಿಗೆ ತನ್ನನ್ನು ಒಪ್ಪಿಸಿಕೊಂಡು ನೀವು ಈಗ ನನ್ನನ್ನು ಕೇಳಿದಂತೆಯೇ ಆತನೂ ಶ್ರೀಕೃಷ್ಣನನ್ನು ಕೇಳಿದನು. ಎಲೈ ಬ್ರಹ್ಮನೇ, ಸರ್ವಜ್ಞನಾದ ನೀನು ಶ್ರೀ ಹರಿಕಥೆಯನ್ನು ಹೇಳುತ್ತಿದ್ದರೆ ಕೇಳುತ್ತಾ ಕೇಳುತ್ತಾ ನನ್ನ ಮನಸ್ಸಿನಲ್ಲಿದ್ದ ಅಜ್ಞಾನವು ಕಳೆಯುತ್ತಿರುವುದು. ನಿನ್ನ ಪವಿತ್ರವಾದ ವಾಕ್ಯನಿಂದ ಇನ್ನೂ ಒಂದು ಸಂಗತಿಯನ್ನು ಹೇಳು. ಪರಮಾತ್ಮನು ಈ ಲೋಕವನ್ನು ಎಂತು ಸೃಷ್ಟಿಸುವನು, ಎಂತು ಪಾಲಿಸುವನು, ಕಡೆಗೆ ಹೇಗೆ ಸಂಹರಿಸುವನು? ಬ್ರಹ್ಮ ವಿಷ್ಣು ರುದ್ರರೆಂಬ ನಾನಾ ರೂಪಗಳನ್ನು ಆತನೊಬ್ಬನೇ ಧರಿಸುವುದೆಂತು? ಈ ಕಾರ್ಯದಲ್ಲಿ ಆತನಿಗೆ ಸಹಾಯ ಮಾಡುವ ಮಾಯೆಯು ಎಂತಹದು? ಇದು ಯಾರಿಗೂ ತಿಳಿಯದ ಗುಟ್ಟಾಗಿರುವುದಲ್ಲ. ಇದನ್ನು ನನಗೆ ತಿಳಿಯುವಂತೆ ವಿಸ್ತಾರವಾಗಿ ಹೇಳು. ಶುಕಮುನಿಯು ಆಗಲಿ ಎಂದು ಹೇಳುವುದಕ್ಕೆ ಮುಂಚೆ ತಾನು ಶ್ರೀಹರಿಯನ್ನು ಧ್ಯಾನ ಮಾಡಿದನು. ಪುರುಷೋತ್ತಮನಿಗೆ ನಮಸ್ಕಾರವು. ಸೃಷ್ಟಿ ಸ್ಥಿತಿ ಸಂಹಾರಗಳೆಂಬ ಆಟವಾಡುವವನಿಗೆ ನಮಸ್ಕಾರವು. ಪಾಪವನ್ನು ಸಂಹಾರ ಮಾಡುವವನಿಗೆ ನಮಸ್ಕಾರವು. ಜನ್ಮರಹಿತನಾದವನಿಗೆ ನಮಸ್ಕಾರವು. ಯಾರನ್ನು ಸ್ಮರಿಸಿದರೆ, ಯಾರನ್ನು ದರ್ಶನ ಮಾಡಿದರೆ, ಯಾರಿಗೆ ವಂದನೆ ಮಾಡಿದರೆ, ಯಾರ ಕಥೆಯನ್ನು ಕೇಳಿದರೆ, ಯಾರನ್ನು ಪೂಜಿಸಿದರೆ ಜಗತ್ತಿನ ಪಾಪಗಳೆಲ್ಲವೂ ಕಳೆಯುವವು, ಅಂತಹ ಪುಣ್ಯ ಯಶಸ್ಸಿನ ಪುಣ್ಯಮೂರ್ತಿಗೆ ನಮಸ್ಕಾರವು. ತಪಸ್ವಿಗಳು, ದಾನಪರರು, ಯಶಸ್ವಿಗಳು, ಮಂತ್ರಜ್ಞರು ಮೊದಲಾದವರೆಲ್ಲ ಯಾವನ ಪೂಜೆಯನ್ನು ಮಾಡಿ ಕೃತಾರ್ಥರಾಗುವರೋ ಆ ಮಂಗಳಾತ್ಮನಿಗೆ ನಮಸ್ಕಾರವು. ಜಾತಿ ಇಲ್ಲದ ಪಾಪಿಗಳನ್ನೂ ಕೂಡ ಯಾವನು ಬಿಡದೆ ಕಾಪಾಡುವನೋ ಅಂತಹ ಶುದ್ಧಾತ್ಮನಿಗೆ ನಮಸ್ಕಾರವು. ಯಾರು ಯಾರು ಯಾವ ಯಾವ ರೂಪದಿಂದ ತನ್ನನ್ನು ಪೂಜಿಸಿದರೆ ಅದದೇ ರೂಪದಿಂದ ಅವರವರಿಗೆ ಒಲಿಯುವ ಭಗವಂತನಿಗೆ ನಮಸ್ಕಾರವು. ಯಾವನ ಚರಣವನ್ನು ಆಶ್ರಯಿಸಿ ಎಲ್ಲರೂ ಕೃತಾರ್ಥರಾಗಿ ಎಲ್ಲದಕ್ಕಿಂತ ಹೆಚ್ಚಾದ ಆತ್ಮವನ್ನು ಪಡೆಯುವರು ಅಂತಹ ಮುಕುಂದನಿಗೆ ನಮಸ್ಕಾರವು.
ಆತನು ನನ್ನ ಮಾತು ಪ್ರಸನ್ನವಾಗಿರುವಂತೆ ಅನುಗ್ರಹಿಸಲಿ. ವಿಷ್ಣು ಸ್ವರೂಪನಾದ ಭಗವಂತನಾದ ನನ್ನ ಗುರುವಾದ ಎಲ್ಲರಿಗೂ ಜ್ಞಾನಾಮೃತವನ್ನೆರೆಯುವ ವೇದವ್ಯಾಸ ಮುನಿಗೆ ನಮಸ್ಕಾರವು. ಎಲೈ ರಾಜನೇ, ನೀನು ಕೇಳಿದ ಪ್ರಶ್ನೆಯನ್ನು ಹಿಂದೆ ನಾರದನು ನನ್ನ ತಂದೆಯಾದ ಬ್ರಹ್ಮನ ತನ್ನ ತಂದೆಯಾದಂತಹ ಬ್ರಹ್ಮನನ್ನು ಕೇಳಿದನು. ಬ್ರಹ್ಮನು ಅದಕ್ಕಿಂತಲೂ ಮುಂಚೆ ಅದೇ ಪ್ರಶ್ನೆಯನ್ನು ಶ್ರೀಮನ್ನಾರಾಯಣನನ್ನು ಕೇಳಿದ್ದನು. ನಾರಾಯಣನು ತನಗೆ ಹೇಳಿದ್ದುದನ್ನು ಬ್ರಹ್ಮನು ನಾರದನಿಗೆ ಹೇಳಿದನು. ಅದನ್ನು ಈಗ ನಾನು ನಿನಗೆ ಹೇಳುವೆನು, ಕೇಳು. ಮೊದಲು ಪರಬ್ರಹ್ಮವೊಂದೇ ಇತ್ತು. ಅದಕ್ಕೆ ಕೊನೆ ಮೊದಲು ಏನೂ ಇರಲಿಲ್ಲ. ಅದಲ್ಲದೆ ಏನ್ ಇನ್ನು ಏನೂ ಇರಲಿಲ್ಲ. ಅದರಲ್ಲಿ ಎಲ್ಲೋ ಯಾವಾಗಲೋ ಅಂದರೆ ಆ ಪರಬ್ರಹ್ಮದಲ್ಲಿ ಒಂದು ಚಲನವು ಹುಟ್ಟಿತು. ಅದೇ ಬ್ರಹ್ಮದ ಸಂಕಲ್ಪವಾಯಿತು. ಆ ಸಂಕಲ್ಪದಿಂದ ಮಾಯೆಯು ಹುಟ್ಟಿತು. ಆ ಮಾಯೆಯು ಮೂರು ಪಾಲಾಗಿ ಸತ್ವ, ರಜಸ್ಸು, ತಮಸ್ಸು ಎಂದು ಮೂರು ಪಾಲಾಯಿತು. ಆಗ ಕಾಲವು ಹುಟ್ಟಿತು. ಅದರ ಜೊತೆಯಲ್ಲಿ ಕರ್ಮವು ಹುಟ್ಟಿತು. ಅದರಲ್ಲಿ ಜೊತೆಯಲ್ಲಿ ಸ್ವಭಾವವು ಹುಟ್ಟಿತು. ಕಾಲವು ಸತ್ವ, ರಜಸ್ಸು, ತಮಸ್ಸುಗಳೆಂಬ ಗುಣಗಳನ್ನು ಹೆಚ್ಚು ಕಡಿಮೆ ಮಾಡುವುದು. ಸ್ವಭಾವವು ಎಲ್ಲವನ್ನು ಬೆಳೆಸಿ ಹಣ್ಣು ಮಾಡುವುದು. ಕರ್ಮವು ಜನ್ಮವನ್ನು ಕೊಡುವುದು. ಇವಿಷ್ಟು ಹುಟ್ಟಿದ ಮೇಲೆ ಮಾಯೆಯನ್ನು ಆಳುವ ಈಶ್ವರನು ಮಾಯೆಗೆ ಸಿಕ್ಕಿರುವ ಈ ಜೀವನು ಹುಟ್ಟಿದನು. ಈ ಮೂರು ಗುಣಗಳು ಹೆಚ್ಚು ಕಡಿಮೆಯಾಗುತ್ತಾ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ ಎಂಬ ಪಂಚಭೂತಗಳನ್ನು, ಕೆಲಸ ಮಾಡುವ ಕರ್ಮೇಂದ್ರಿಯಗಳನ್ನು, ತಿಳಿಯುವ ಜ್ಞಾನೇಂದ್ರಿಯಗಳನ್ನು ಸೃಷ್ಟಿಸಿದವು. ಪ್ರಾಣ ಮನಸ್ಸುಗಳು ಹುಟ್ಟಿದವು. ಇವೆಲ್ಲವನ್ನು ಸೇರಿಸಿ ಭಗವಂತನು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದನು. ಆದರೂ ಆ ಬ್ರಹ್ಮಾಂಡವು ಅಚೇತನವಾಗಿ ಬಿದ್ದಿತ್ತು. ಆಗ ಆ ಭಗವಂತನೇ ಮತ್ತೆ ಆ ಬ್ರಹ್ಮಾಂಡಕ್ಕೆ ಚೇತನವನ್ನು ಕೊಟ್ಟ. ಆಗ ಅದು ಬೆಳೆಯಿತು. ಅದರಿಂದ ಆ ಭಗವಂತನೇ ಸಹಸ್ರ ಸಹಸ್ರ ಮುಖಗಳು, ಸಹಸ್ರ ಸಹಸ್ರ ಬಾಹುಗಳು, ಸಹಸ್ರ ಸಹಸ್ರ ಉದರ ಪಾದಗಳು ಉಳ್ಳ ಪುರುಷನಾಗಿ ಪ್ರಕಟವಾದನು. ಸೃಷ್ಟಿಯಲ್ಲಿ ಏನೇನು ಇರುವುದು ಅದೆಲ್ಲವೂ ಆ ಪುರುಷನೇ, ಎಲ್ಲವೂ ಪುರುಷನಲ್ಲಿಯೇ ಇದೆ ಎಂದು ಜ್ಞಾನಿಗಳು ಹೇಳುವರು. ಇದನ್ನೇ ವೇದವು ಪುರುಷ ಸೂಕ್ತದಲ್ಲಿ ಹೇಳುವುದು. ಈ ಪುರುಷನ ನಾಭಿಯಿಂದ ಒಂದು ಕಮಲವು ಹುಟ್ಟಿತು. ಆ ಕಮಲದಲ್ಲಿ ಚತುರ್ಮುಖ ಬ್ರಹ್ಮನು ಹುಟ್ಟಿದನು. ಆತನಿಗೆ ತಾನು ಏನು ಮಾಡಬೇಕು ತಿಳಿಯದೆ ಹೋಯಿತು. ಆಗ ಆತನು ಚಿಂತೆಗೊಳಗಾದನು. ಹಾಗೆ ಆತನು ಚಿಂತಿಸುತ್ತಿರುವಾಗ ಆತನಿಗೆ ತಪ ಎಂಬ ಅಕ್ಷರಗಳು ಕೇಳಿಸಿದವು. ಹೇಳಿದವರು ಯಾರು ಎಂಬುದು ತಿಳಿಯದಿದ್ದರೂ ಚೆನ್ನಾಗಿ ಕೇಳಿಸಿದ ಆ ಅಕ್ಷರಗಳನ್ನು ಸೇರಿಸಿ ನೋಡಿದರೆ ತಪ ಎಂದು ಆಜ್ಞೆಯಾಗಿತ್ತು. ಅದರಂತೆ ಚತುರ್ಮುಖನು ತಪಸ್ಸು ಮಾಡಿದನು. ತಾನು ಹಾಗೆ ಒಂದು ಸಾವಿರ ವರ್ಷ ಅದ್ಭುತವಾದ ತಪಸ್ಸನ್ನು ಮಾಡಲು ಪರಮಾತ್ಮನು ಪ್ರಸನ್ನನಾಗಿ ತನ್ನ ವೈಕುಂಠವನ್ನು ತೋರಿಸಿದನು. ಅಲ್ಲಿ ಕಾಲ, ಕರ್ಮ, ಸ್ವಭಾವಗಳು, ಸತ್ವ ರಜಸ್ತಮೋ ಗುಣಗಳು ಕೂಡ ಇಲ್ಲ. ಅಲ್ಲಿರುವವರೆಲ್ಲ ಶ್ರೀದೇವಿಯೂ ಕೂಡ ಹರಿಪೂಜೆ ಮಾಡುವ ಪುಣ್ಯವಂತರು. ಅಲ್ಲಿರುವವರನ್ನು ಮಿಕ್ಕವರೆಲ್ಲರೂ ಪೂಜೆ ಮಾಡುವರು. ಅಂತಹ ವೈಕುಂಠದಲ್ಲಿ ಶ್ರೀಮನ್ನಾರಾಯಣನು ಬ್ರಹ್ಮನಿಗೆ ದರ್ಶನವಿತ್ತು. ಬ್ರಹ್ಮನೇ, ನಾನೇ ನಿನಗೆ ಅಪ ಎಂದು ಹೇಳಿದವನು. ನಾನು ತಪಸ್ಸು ಮಾಡುತ್ತಿರುವೆನು. ನಾನೇ ತಪಸ್ಸು. ನನ್ನ ತಪಸ್ಸಿನಿಂದಲೇ ಸೃಷ್ಟಿ ಸ್ಥಿತಿ ಸಂಹಾರಗಳು ನಡೆಯುತ್ತಿರುವುದು. ನೀನು ತಪಸ್ಸಿನಿಂದ ಎಲ್ಲವನ್ನೂ ಮಾಡು ಎಂದು ಹೇಳಿದನು. ಬ್ರಹ್ಮನು ವಿನಯದಿಂದ ನಮಸ್ಕಾರ ಮಾಡಿ, ಎಲೈ ಭಗವಂತನೇ, ನೀನು ಸರ್ವೇಶ್ವರನು, ನಿನ್ನ ಆಜ್ಞೆಯಾದಂತೆ ಎಚ್ಚರವಾಗಿ ಎಲ್ಲವನ್ನೂ ಮಾಡುವೆನು. ಆದರೆ ದೇವ, ನನಗೆ ಮಾಡುವ ಕಾರ್ಯದಲ್ಲಿ ಬೇಸರವಿಲ್ಲದೆ ಆದರವಿರಲಿ, ಮಾಡಿದ ಕಾರ್ಯದಿಂದ ದುರಹಂಕಾರವು ಬರದಿರಲಿ ಎಂದು ಕೇಳಿಕೊಂಡನು. ಆಗ ಭಗವಂತನು ಬ್ರಹ್ಮನಿಗೆ ಮೂಲ ಭಾಗವತವನ್ನು ಉಪದೇಶ ಮಾಡಿದನು. ಅದು ಹೀಗೆ ಕೇಳು. ಮೊದಲು ನಾನು ಒಬ್ಬನೇ ಇದ್ದುದು, ಇನ್ನು ಏನೂ ಇರಲಿಲ್ಲ. ಈಗ ಇರುವ ಈ ಜಗತ್ತು ನಾನೇ, ಎಲ್ಲವೂ ಹೋದ ಮೇಲೆ ಉಳಿಯುವುದು ನಾನೇ. ಬೆಳಕಿನಂತೆ ಕಾಣಿಸುವುದಾಗಿ, ಕತ್ತಲಿನಂತೆ ಕಾಣಿಸದೇ ಇರುವುದಾಗಿ, ನಾನು ನಿಜವಾಗಿ ಇಲ್ಲದಿರುವುದು ಯಾವುದೋ ಅದೇ ಮಾಯೆಯು. ಪಂಚಭೂತಗಳು ತಮ್ಮಿಂದ ಆಗಿರುವ ದೇಹಗಳಲ್ಲಿ ಇದ್ದರೂ ಬೇರೆಯಾಗಿ ಕಾಣಿಸದೇ ಇರುವಂತೆ ಎಲ್ಲೆಲ್ಲಿಯೂ ಇದ್ದರೂ ಕಾಣಿಸದೇ ಇರುವುದೇ ನನ್ನ ಸ್ವರೂಪವು. ತಿಳಿಯಬೇಕು ಎಂದಿರುವವನು ಇದಿಷ್ಟನ್ನೇ ತಿಳಿಯಬೇಕು. ಇದನ್ನು ಸರಿ ತಪ್ಪು ಎಂದು ಎರಡು ಕಡೆಯಿಂದಲೂ ವಿಚಾರ ಮಾಡಿ ದೃಢವಾಗಿ ತಿಳಿಯಬೇಕು. ಎಲ್ಲೆಲ್ಲಿಯೂ ಯಾವ ಯಾವಾಗಲೂ ಇದ್ದೇ ಇರುವುದನ್ನು ಕಂಡುಕೊಳ್ಳಬೇಕು. ಇದನ್ನು ನೀನು ಏಕಚಿತ್ತವಾಗಿ ತಿಳಿದು ಮರೆಯದೆ ಮನಸ್ಸಿನಲ್ಲಿ ಇಟ್ಟುಕೊಂಡಿರು. ನಿನಗೆ ಯಾವಾಗಲೂ ಮೋಹವು ಬರುವುದಿಲ್ಲ ಎಂದು ಉಪದೇಶ ಮಾಡಿ ಭಗವಂತನು ಕಣ್ಮರೆಯಾದನು.
ಅನಂತರ ಆ ಬ್ರಹ್ಮನು ತಾನು ಯಾರ ನಾಭೀಕಮಲದಿಂದ ಜನಿಸಿ ಬಂದಿದ್ದನೋ ಆ ಪುರುಷನ ಅಂಗಾಂಗಗಳಿಂದಲೇ ಯಜ್ಞಕ್ಕೆ ಬೇಕಾದ ಸಾಧನಗಳನ್ನೆಲ್ಲ ಕಲ್ಪಿಸಿಕೊಂಡು ಯಜ್ಞ ಮಾಡಿ ಭಗವಂತನನ್ನು ಆರಾಧಿಸಲು ಈ ಲೋಕವೆಲ್ಲವೂ ಇಷ್ಟು ವಿಸ್ತಾರವಾಗಿ ಹುಟ್ಟಿತು. ಹುಟ್ಟಿದವರೆಲ್ಲರೂ ಆ ಭಗವಂತನನ್ನು ಯಜ್ಞದಿಂದ ಆರಾಧಿಸಿದರು. ಅದರಿಂದ ಲೋಕದಲ್ಲಿರುವ ಸಮಸ್ತವೂ ಪರಮಾತ್ಮನೇ. ಆದರೂ ಉತ್ತಮರನ್ನು ಪೂಜೆಯಿಂದಲೂ, ಮಧ್ಯಮರನ್ನು ಉದಾಸೀನತೆಯಿಂದಲೂ, ಅಧಮರನ್ನು ತಿರಸ್ಕಾರದಿಂದಲೂ ಆರಾಧಿಸಬೇಕು ಎಂದು ಬ್ರಹ್ಮನು ನಾರದನಿಗೆ ಹೇಳಿ ಶ್ರೀಹರಿಯ ಅವತಾರಗಳನ್ನು ಕುರಿತು ಮತ್ತೆ ಹೇಳಿದನು. ಶ್ರೀ ಭಗವಂತನು ಕರ್ದಮ ದೇವಹೂತಿಯರಲ್ಲಿ ಕಪಿಲನಾಗಿ ಜನಿಸಿ ದೇವಹೂತಿಗೆ ಬ್ರಹ್ಮವಿದ್ಯೆಯನ್ನು ಉಪದೇಶಿಸಿದನು. ಅತ್ರಿ ಅನಸೂಯೆಯರಿಗೆ ದತ್ತಾತ್ರೇಯನೆಂಬ ಹೆಸರಿನಿಂದ ಮಗನಾಗಿ ಹುಟ್ಟಿ ಭಕ್ತರಿಗೆ ಭಕ್ತಿ ಮುಕ್ತಿಗಳನ್ನಿತ್ತು ಸಲಹಿದನು. ತಾನು ಲೋಕಸೃಷ್ಟಿಗಾಗಿ ತಪಸ್ಸು ಮಾಡುತ್ತಿರುವಾಗ, ಅಂದರೆ ಬ್ರಹ್ಮದೇವನು ಲೋಕಸೃಷ್ಟಿಗಾಗಿ ತಪಸ್ಸು ಮಾಡುತ್ತಿರುವಾಗ ಸನಕಾದಿ ರೂಪದಿಂದ ಜನಿಸಿ ಎಲ್ಲರಿಗೂ ಮರೆತು ಹೋಗಿದ್ದ ಆತ್ಮತತ್ವವನ್ನು ನನಗೆ ಉಪದೇಶಿಸಿದನು. ಧ್ರುವನಿಗೆ ಪ್ರಸನ್ನನಾಗಿ ಆತನಿಗೆ ಸ್ಥಿರ ಪದವಿಯನ್ನು ಅನುಗ್ರಹಿಸಿದನು. ಮತ್ತೊಮ್ಮೆ ಹಯಗ್ರೀವನಾಗಿ ನನ್ನ ಯಜ್ಞದಲ್ಲಿ ಅವತರಿಸಿ ತನ್ನ ನಿಶ್ವಾಸ ರೂಪದಿಂದ ವೇದಗಳನ್ನು ಅನುಗ್ರಹಿಸಿದನು. ಇನ್ನೊಮ್ಮೆ ಸರಸ್ಸಿನಲ್ಲಿಳಿದ ಗಜೇಂದ್ರನನ್ನು ಒಂದು ಮೊಸಳೆಯು ಹಿಡಿದು ಬಿಡಲು ಅದನ್ನು ನಿಗ್ರಹಿಸುವುದಕ್ಕಾಗಿ ಬಂದನು. ನಾರದ, ನೀನೊಮ್ಮೆ ಭಕ್ತಿಯಿಂದ ಸ್ತುತಿಸಿದಾಗ ಯೋಗ ಜ್ಞಾನಗಳಿಂದ ಕೂಡಿರುವ ವಾಸುದೇವ ಶರಣರಿಗೆ ಆತ್ಮತತ್ವವನ್ನು ತೋರಿಸುವ ಕೈದೀವಿಗೆಯಂತಿರುವ ಭಾಗವತವನ್ನು ಉಪದೇಶಿಸಿದನಲ್ಲವೇ? ಅದು ಹಂಸಾವತಾರವು. ಮತ್ತೊಮ್ಮೆ ಮನುವಾಗಿ ಭೂಮಿಯಲ್ಲಿಯೂ ಭೂಮಿಯಲ್ಲಿಯೂ ಸ್ವರ್ಗದಲ್ಲಿಯೂ ಪಾತಾಳದಲ್ಲಿಯೂ ಬ್ರಹ್ಮಲೋಕದಲ್ಲಿಯೂ ಸಹ ತನ್ನ ಕೀರ್ತಿಯನ್ನು ಸ್ಥಾಪಿಸಿದನು. ಇನ್ನೊಮ್ಮೆ ಧನ್ವಂತರಿಯಾಗಿ ರೋಗ ಪರಿಹಾರಕವಾದ ಆಯುರ್ವೇದವನ್ನು ಉಪದೇಶಿಸಿದನು. ಮಗದೊಮ್ಮೆ ತ್ರಿವಿಕ್ರಮಾವತಾರವನ್ನು ಮಾಡಿ ಸರ್ವಲೋಕಗಳನ್ನು ವ್ಯಾಪಿಸಿದನು. ಆ ಭಗವಂತನ ಮಹಿಮೆ ಎಷ್ಟೆಂಬುದನ್ನು ನಾನು ಕಾಣೆನು, ಈ ಸನಕಾದಿಗಳು ಕಾಣರು. ಸಾವಿರ ಬಾಯಿಗಳುಳ್ಳ ಆದಿಶೇಷನು ಆ ಈತನ ಮಹಿಮೆಯನ್ನು ಹೇಳಿ ಮುಗಿಸಲಾರನು. ಈತನನ್ನು ಜ್ಞಾನದಿಂದ ತಿಳಿಯುವುದು ಅಸಾಧ್ಯವಾದರೂ ಭಕ್ತಿಯಿಂದ ಒಲಿಸಿಕೊಳ್ಳಬಹುದು. ಹಾಗೆ ಒಲಿಸಿಕೊಂಡವರು ಎಷ್ಟೋ ಮಂದಿ. ನಾರದ, ತಿಳಿದವರು ಈ ಜಗತ್ತಿನಲ್ಲಿರುವ ಸರ್ವಸ್ವವೂ ವಾಸುದೇವನೇ ಎನ್ನುವರು. ಹಾಗೆ ತಿಳಿಯುವುದೇ ಭಾಗವತವು. ಅಂದರೆ ಜಗತ್ತಿನಲ್ಲಿರುವ ಸರ್ವಸ್ವವೂ ವಾಸುದೇವನೇ ಎಂದು ತಿಳಿಯುವುದೇ ಭಾಗವತವು. ಸಂಗ್ರಹವಾಗಿ ನಾನು ಹೇಳಿರುವುದನ್ನು ನೀನು ದೊಡ್ಡದು ಮಾಡಿ ಕೇಳಿದವರಿಗೆ ಭಕ್ತಿಯುಂಟಾಗಲಿ ಎಂದು ಸಂಕಲ್ಪ ಮಾಡಿ ಹೇಳು. ಶ್ರೀಕೃಷ್ಣನಲ್ಲಿ ಭಕ್ತಿಯೊಂದಿದ್ದರೆ ಸಾಕು, ಇನ್ನೇನೂ ಇಲ್ಲದಿದ್ದರೂ ಚಿಂತೆಯಿಲ್ಲ ಎಂದು ಹೇಳಿದನು. ಅದೇ ಈ ಭಾಗವತವು. ಇದು ಸರ್ಗ, ವಿಸರ್ಗ, ಸ್ಥಿತಿ, ಪೋಷಣ, ಪೂತಿ, ಮನ್ವಂತರ, ಈಶ್ವರ ಕಥಾ, ನಿರೋಧ, ಮುಕ್ತಿ ಇವೆಲ್ಲಕ್ಕೂ ಆಶ್ರಯನಾದ ಪರಮಾತ್ಮ ಎಂದು ಹತ್ತು ಲಕ್ಷಣಗಳುಳ್ಳದ್ದು. ಪರಮಾತ್ಮನಾದ ಪುರುಷನು ಹುಟ್ಟಿದುದು ಸರ್ಗವು, ಆಮೇಲೆ ಹುಟ್ಟಿದುದೆಲ್ಲವೂ ವಿಸರ್ಗವು. ಎಲ್ಲರನ್ನೂ ಕಾಪಾಡುವುದೇ ಸ್ಥಿತಿಯು, ಭಕ್ತರನ್ನು ಅನುಗ್ರಹಿಸುವುದು ಪೋಷಣವು, ಭಕ್ತರ ಚರಿತ್ರೆಗಳು ಮನ್ವಂತರವು, ಭಕ್ತರಾಗುವ ಸಾಧನಗಳು ಊತಿಯು, ಭಗವಂತನ ಚರಿತ್ರೆಯು ಈಶ್ವರ ಕಥೆಯು, ಈ ಸೃಷ್ಟಿಯ ಸಂಹಾರವೇ ನಿರೋಧವು, ಮಾಯೆಯನ್ನು ದಾಟಿ ಭಗವಂತನನ್ನು ಸೇರುವುದೇ ಮುಕ್ತಿಯು, ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಕಾರಣವಾದುದೇ ಆಶ್ರಯವು. ಈ ದಶಲಕ್ಷಣಗಳಿಂದ ಕೂಡಿದ ಭಾಗವತವನ್ನು ಭಕ್ತಿಯಿಂದ ಅಧ್ಯಯನ ಮಾಡುವುದೇ ಮನುಷ್ಯನ ಕರ್ತವ್ಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.